ಗುರು ಕೊಟ್ಟಿದ್ದೀವಿ.
ಸರ್, ಅಪ್ಪು ಸರ್ಗೆ ಮತ್ತೆ ಯುವ ಅವ್ರಿಗೆ ಏನಾದರೂ ಸಿಮಿಲಾರಿಟೀಸ್ ಇದೆ ಆಸ್ ಅನ್ ಆಕ್ಟರ್, ಯಾವ ಥರ?
ಸರ್, ಆಕ್ಷನಲ್ಲಿ ಇದೆ ಸರ್, ಆಕ್ಷನಲ್ಲಿ ಇದೆ, ಆಕ್ಷನಲ್ಲಿ ಅನ್ಸುತ್ತೆ, ಡ್ಯಾನ್ಸಲ್ಲೂ ಕೆಲವು ಕಡೆ ಅನ್ಸುತ್ತೆ. ಅದು ಬಿಟ್ಟರೆ ಅವ್ರದ್ದೇ ಅಂತ ಯುನೀಕ್ ಸ್ಟೈಲ್ ಅಪ್ಪು ಸರ್ದು, ಅದನ್ನು ಇಮಿಟೇಟ್ ಮಾಡೋದು ಕಷ್ಟ. ಆಮೇಲೆ ಇವರು ಇಮಿಟೇಟ್ ಮಾಡಿಲ್ಲ, ಇವ್ರದ್ದೇ ಆದಂಥ ಇಂಡಿವಿಜುವಲ್ ಸ್ಟೈಲು ತುಂಬ ಚೆನ್ನಾಗಿದ್ದರಿಂದ ನಾನು ಅದನ್ನು ಡಿಸ್ಟರ್ಬ್ ಮಾಡಲಿಲ್ಲ. So he has that individuality. ಆ ಒಂದು ಸ್ವಂತಿಕೆಯಲ್ಲೇ ಇದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಶೇಡ್ಸ್ ಬರ್ಬೋದು, ನೀವು ನೋಡುವಾಗ ನಿಮಗೆ ಫೈಟ್ ಮಾಡುವಾಗ ಅಪ್ಪು ಸರ್ ಜ್ಞಾಪಕ ಆಗ್ಬೋದು, ಇನ್ನೊಂದು ನಡ್ಕೊಂಡು ಹೋಗ್ಬೇಕಾದ್ರೆ ಶಿವಣ್ಣ ಜ್ಞಾಪಕ ಆಗ್ಬೋದು. ಅದು ನಾವು ಅವ್ರುಗಳ್ನ ನೋಡಿರೋದು, ಮತ್ತೆ ಎಲ್ಲೋ ಒಂದು ಕಡೆ ಅವ್ರುಗಳ್ನ ಗುರು ಹುಡ್ಕಕ್ಕೆ ಹೋದಾಗ ಅವೆಲ್ಲ ಸಾಧ್ಯ ಆಗ್ಬೋದು. ಬಟ್ ಇಂಡಿವಿಜುವಾಲಿಟಿ ಗುರು ಬಿಟ್ಟಿಲ್ಲ. ನೀವು ನೋಡಿದಾಗ ಒಂದು ಸ್ವಂತಿಕೆ ಇರುತ್ತೆ, ಯಾರ್ದು ಇಮಿಟೇಷನ್ ಇರೋದಿಲ್ಲ.
ಸರ್, ರಾಜ್ಕುಮಾರ್ ಫ್ಯಾಮಿಲಿ ವೆಹಿಕಲ್ಸ್ ಎಲ್ಲ ಆಲ್ಮೋಸ್ಟ್ 144 ನಂಬರ್ ಇತ್ತು, ಇಲ್ಲಿ 144 ಹಾಕಿದ್ದೀರಾ, ಏನು ವಿಶೇಷ?
ಅದು ಬೇಕಂತಾನೆ, it's an intentional thing. ಅಂದರೆ ಅದೊಂದು ಕೆಲವುದು ಈ ಫ್ಯಾನ್ಸ್ ಲೆವೆಲ್ ಕನೆಕ್ಷನ್ ಅಂತ ಇರುತ್ತೆ. ಆ ಗಾಡಿ ನಂಬರ್ನೆಲ್ಲ ಕಡೆ ನೋಡಿರ್ತಾರಲ್ಲ, ಅದು ಇಲ್ಲಿ ಹಾಕಿದಾಗ ಒಂದು ಸರ್ಟನ್ ಇಂಟ್ರೆಸ್ಟ್ ಕ್ರಿಯೇಟ್ ಆಗುತ್ತೆ. ಸೊ ಈಗ ಸೆಲ್ಯುಲಾಯ್ಡಲ್ಲಿ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಬೇಕು, ಆಡಿಯನ್ಸ್ನ ಗ್ರಿಪ್ಪಲ್ಲೇ ಇಟ್ಕೊಂಡು ಹೋಗ್ಬೇಕು. ಸೊ ಆ ಥರದ್ರಲ್ಲಿ ಒಂದು ಅಂಶ ಒಂದು ಶಾರ್ಟ್ ಬಿದ್ದರೆ ಸಡನ್ ಒಂದು ಮೆಮೊರಿ ಹೋಗ್ತೀರಾ, ಆ ಕಾರ್ ನಂಬರ್ ಅಂತ ಅನ್ಸುತ್ತೆ. ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಆಗಲಿ ಅಂತ ಅಷ್ಟೇ.
ಇದು ನಿಮ್ಮ ಐಡಿಯಾನ ಅವ್ರ ಐಡಿಯಾನ
ಏನು ತಂದಿಲ್ವಾ ಅಂದ್ರೆ ರಾಜಕುಮಾರದಲ್ಲಿ ರಾಜಕುಮಾರ್ ಸರ್ ಇದು
ಯಾರು ಬರಲ್ಲ.
ಸೀನ್ ಆಗಲಿ ಡೈಲಾಗ್ಸ್ ಆಗಲಿ ಯಾವ ಥರದ್ದು ಯಾವುದು
ರೆಫರೆನ್ಸ್ಗಳು ಒಂದೆರಡು ಕಡೆ ಇದಾವೆ, but it is not direct reference. ಅಂದರೆ ಈಗ ಅವರು ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆಗಳಿದೆಯಲ್ಲ ಅಪ್ಪು ಸರ್, ಆ ಒಂದು ವ್ಯಕ್ತಿತ್ವದ ಮೇಲೆ ರೆಫರೆನ್ಸ್ ಇದೆ, ವ್ಯಕ್ತಿ ಮೇಲೆ ರೆಫರೆನ್ಸ್ ಇಲ್ಲ. ಆ ವ್ಯಕ್ತಿತ್ವದ ರೆಫರೆನ್ಸ್ ಒಂದೆರಡು ಕಡೆ ಬರುತ್ತೆ, ಬಟ್ ಅವ್ರನ್ನ ಎಲ್ಲೂ ಯಾರನ್ನೂ ನಾವು ತೆರೆ ಮೇಲೆ ತಂದಿಲ್ಲ.
ನೀವೊಬ್ಬ ಡೈರೆಕ್ಟರ್ ಆಗಿ ಇವ್ರು ಆ್ಯಕ್ಟ್ ಮಾಡ್ಬೇಕಾದ್ರೆ ನಿಮಗೆ ಇವ್ರ ಫ್ಯಾಮಿಲಿಯಲ್ಲೆಲ್ಲ ಆ್ಯಕ್ಟರ್ಗಳು ಅಷ್ಟೊಂದು ಜನ ಇದ್ದಾರೆ, ಯಾರು ಜ್ಞಾಪಕ ಬರ್ತದೆ?
ಕಣ್ಣು ನೋಡಿದಾಗ ಸ್ವಲ್ಪ ಶಿವಣ್ಣ ಅನಿಸ್ತು ನನಗೆ ಆ ಇಂಟೆನ್ಸಿಟಿಗೆ. ಅದು ಬಿಟ್ಟರೆ ಯಾರು ಇವ್ರು ಈ ಫ್ಯಾಮಿಲಿಲಿರೋ ಯಾವ ಆ್ಯಕ್ಟರ್ ಥರನೂ ಇಲ್ಲ. ಗುರುಗೇನೋ ನನಗೇನೋ ಬೇರೆನೇ ಅನಿಸ್ತು. ಈಗ ನೀವು ನೋಡಿದ್ರೆ ಒಂದು ಸಣ್ಣದಾಗಿ ಈಗ ಶಿವಣ್ಣ ಬಂದ್ಮೇಲೆ ಅಪ್ಪು ಸರ್ ಬಂದರು, ಅಪ್ಪು ಸರ್ ಬಂದಾಗ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಒಂದು ಕೆಲವು ಸಾಮ್ಯತೆಗಳು ಕಾಣೋದು ಶಿವಣ್ಣಂಗೂ ಅಪ್ಪು ಸರ್ಗೂ. ಬಟ್ ಇವ್ರಿಗೆ ಆ ಥರದ್ದು ಯಾವುದೂ ಇಲ್ಲ. ಇದು ಯಾವುದೋ ಒಂದು ಸ್ವಲ್ಪ ಸಪ್ರೇಟ್ ಟ್ರ್ಯಾಕ್ ಅನಿಸ್ತು. ಸೊ ಒಂದು ಹ್ಯಾಸ್ that ಸ್ವಂತಿಕೆ, ಪ್ರಾಬಬ್ಲಿ ಅದು ಜನಕ್ಕೆ ಅದು ತುಂಬ ಇಷ್ಟ ಆಗುತ್ತೆ. ಆಮೇಲೆ ಲುಕ್ಕೇನೆ ನೋಡಿ, ಮೀಸೆಗಡ್ಡ ಲುಕ್, ದೊಡ್ಡ ಮನೇಲಿ ಯಾರು ಆ ಥರ ಬರಲ್ಲ, ಎಲ್ಲ ಒಂದು ಕ್ಲೀನ್ ಶೇವಲ್ಲಿ ಬಂದವರು. ಪ್ರಾಬಬ್ಲಿ ಈ ಲಾಂಗ್ ಹೇರು ಮೀಸೆಗಡ್ಡ ಸ್ವಲ್ಪ ಹೊಸ್ದು ಅನ್ಸುತ್ತೆ. ಆಮೇಲೆ ಟ್ರೆಂಡು ಇವಾಗ ನಡೀತಾ ಇದೆ, ಹುಡುಗರಿಗೆ ಅದೊಂದು ಇಷ್ಟ ಆ ಥರ ರಗಡಾಗಿ ನೋಡೋದು. ಪ್ರಾಬಬ್ಲಿ ಅದು ಗುರು ಪ್ಲಸ್ ಆಗುತ್ತೆ ಅನ್ಸುತ್ತೆ.
ಫಸ್ಟ್ ಹಾಫ್ ಅಲ್ಲಿ ಹೇಗೆ ಇರ್ತಾರೆ ಕವರೇಜ್?
ಹಾ.
ಹಾಗೆ ಇರ್ತಾರೆ.
ಹಾ.
ಈಗ.
ಅಲ್ಲ, ಏನಾದ್ರು ಕ್ವೆಶ್ಚನ್ ಕೇಳಿಲ್ಲ ಅಂದ್ರೆ ನಾನು ಅದೇ ಕಾಯ್ತಾ ಇದ್ದೆ.
ನಿಮ್ಮ ಪ್ರಿಪ್ರೇಷನ್ಸ್ ಏನಿತ್ತು ಆ್ಯಕ್ಚುಲಿ? ನಿಮ್ಮ ಇದು ಇವ್ರ ಸ್ಟೋರಿ ಹೇಳಿದಾಗ ಏನಾದ್ರು ಪ್ರಿಪೇರ್ ಮಾಡ್ಕೋಬೇಕು ಅಂತಿತ್ತ? ಆಲ್ರೆಡಿ ಮೆಂಟಲಿ ಪ್ರಿಪೇರ್ ಆಗಿದೆ ಬೇರೆ ಥರದ್ದು, ಅಂದರೆ ಕ್ಯಾಮ್ರಾ ಎದುರಿಸೋದಕ್ಕೆ?
ಅಂದ್ರೆ ಜನರಲ್ ಆಗಿ ನಾನು ಸಿನಿಮಾಗೆ ಬರಬೇಕು ಅನ್ಕೊಂಡಾಗಿಂದಾನು ನಾನು ಪ್ರಿಪ್ರೇಷನ್ ಶುರು ಮಾಡಿದ್ದೆ. ಈ ಸಿನಿಮಾ ನನ್ಗೆ ಏನು ಹೆಲ್ಪ್ ಆಯ್ತು ಅಂದ್ರೆ, ಸ್ಕ್ರಿಪ್ಟಿಂಗ್ ನಾವು ಶುರು ಮಾಡಿದ್ದೆ 2022 ಅಲ್ಲಿ, ಸುಮಾರು 8 ತಿಂಗಳು. ಅಂಡ್ 8 ತಿಂಗಳು ನಾನು ಇಡೀ ಟೀಮ್ ಜೊತೆ ನನ್ಗೆ ಬೆರೆಯಕ್ಕೆ ಸಿಕ್ತು. ಸೊ ಸ್ಕ್ರಿಪ್ಟ್ ಡೆವಲಪ್ ಆದಂಗೆ ಆದಂಗೆ ನನಗೂ ಅಲ್ಲಲ್ಲಿ ಕ್ಯಾರೆಕ್ಟರ್ ಬಗ್ಗೆ ಅರ್ಥ ಆಗೋ ಚಾನ್ಸ್ ಸಿಕ್ತು. ಅಂಡ್ ಸೀನ್ಸ್ ಡೆವಲಪ್ ಆಗಿ ಡೈಲಾಗ್ಸ್ ಡೆವಲಪ್ ಆದಾಗ ಅಲ್ಲಲ್ಲೇ ಪ್ರಾಕ್ಟೀಸ್ ಮಾಡೋಕ್ಕೂ ಶುರು ಮಾಡಿದ್ವಿ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಿರೋದು. ಸೊ ಸರು ಮತ್ತೆ ಇಡೀ ಟೀಮಲ್ಲಿ ಗೌತಮ್, ಅರುಣ್ ಅವರೆಲ್ಲ ಇದ್ರು. ನಂದು ಎಲ್ಲ ಸೀನ್ಸ್ನು ರೆಕಾರ್ಡ್ ಮಾಡಿ ಎಕ್ಸ್ಪ್ರೆಷನ್ಸ್ ಯಾವ ಥರ ಇರಬೇಕು, ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಿದ್ಯಾ, ಜಾಸ್ತಿ ಇದೆಯಾ, ಕಮ್ಮಿ ಮಾಡಬೇಕಾ, ಇಂಟೆನ್ಸಿಟಿ ಬರಬೇಕಾ, ಸೊ ಆ ಎಲ್ಲ ವಿಚಾರಗಳನ್ನು ಫಸ್ಟಿಂದಾನೇ ಪ್ರಾಕ್ಟೀಸ್ ಮಾಡ್ಕೊಂಡ್ವಿ. ಆ್ಯಂಡ್ ಆಕ್ಷನ್ ಬ್ಲಾಕ್ಸ್ ನಮಗೆ ಡಿಸೈನ್ ಆಗಿತ್ತು, ಯಾವ ಯಾವ ಪಾರ್ಟಲ್ಲಿ ಬರಬೇಕು, ಯಾವ ಸ್ಟೈಲಿಂಗ್ ಇರಬೇಕು ಅಂತ. ಸೊ ಅದ್ರ ತಕ್ಕಂಗೂ ನಾನು ಪ್ರಿಪ್ರೇಷನ್ ಮಾಡಿದೆ.
ಫಸ್ಟ್.